Lok Sabha ಚುನಾವಣೆಯಲ್ಲಿ ರಾಜ್ಯದಿಂದ ಇಪ್ಪತ್ತೆರಡು bjp ಸಂಸದರನ್ನ ಗೆಲ್ಲಿಸಿದ್ರೆ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯಲ್ಲಿ ದರಿದ್ರ ದೋಸ್ತಿ ಸರ್ಕಾರವನ್ನು ಕಿತ್ತೆಸಿತೀವಿ ಅಂತ ರಾಜ್ಯಾಧ್ಯಕ್ಷ bs yeddyurappa ಅಬ್ಬರಿಸಿದ್ದಾರೆ. belagavi ಯ ಮೋದಿ ವಿಜಯ ಸಂಕಲ್ಪ ಸಮಾವೇಶದಲ್ಲಿ ಮಾತನಾಡಿದ bsy, ಕೇಂದ್ರದಲ್ಲಿ ಮತ್ತೆ bjp ಸರ್ಕಾರ ಬಂದೇ ಬರುತ್ತೆ, ಕಾಂಗ್ರೆಸ್ ಮುಖಂಡರು air strike ಲೆಕ್ಕ ಕೇಳ್ತಾ ಇದ್ದಾರೆ, ನಾನು ಪ್ರಧಾನಿ narendra modi ಅವರಿಗೆ ಮನವಿ ಮಾಡ್ತೀನಿ, ಮುಂದಿನ ಸರ್ಜಿಕಲ್ ಸ್ಟ್ರೈಕ್ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರನ್ನ ವಿಮಾನದಲ್ಲಿ ಕರ್ಕೊಂಡು ಹೋಗಿ ಅನ್ನೋ ಮೂಲಕ ಕಿಚಾಯಿಸಿದ್ದಾರೆ.
ಪಾಕಿಸ್ತಾನದ ಪ್ರಧಾನಿ ಇಮ್ರಾನ್ ಖಾನ್ ಅವರಿಗೆ ಜೊತೆ ಒಂದು ರೀತಿ ಮ್ಯಾಚ್ ಫಿಕ್ಸಿಂಗ್ ಆಗಿದೆ ಅನ್ನುವಂಥ ಹಗುರವಾದ ಮಾತನ್ನ ಹೇಳಿದ್ದಾರೆ. ಇನ್ನು ಕೆಲವರು ಹೇಳ್ತಾರೆ, ಆ ಸರ್ಜಿಕಲ್ ಸ್ಟ್ರೈಕ್ ಆದಾಗ ಎಷ್ಟು ಜನ ಸತ್ರು ಅನ್ನೋ ಲೆಕ್ಕ ಕೊಡಿ ಅಂತ ಕಾಂಗ್ರೆಸ್ಸಿನ ಮುಖಂಡರು ಕೇಳ್ತಾ ಇದ್ದಾರೆ. ಅದಕ್ಕೆ ನಾನು ಪ್ರಧಾನಿಯವರಿಗೂ ಸಲಹೆ ಮಾಡ್ತೇನೆ, ಕಾಂಗ್ರೆಸ್ ಮುಖಂಡರು ಯಾರ್ಯಾರು ಈ ಸತ್ತವರ ಲೆಕ್ಕ ಕೇಳ್ತಾ ಇದ್ದಾರೆ ಅವರನ್ನ ಮುಂದಿನ ಪ್ರಧಾನಿ ಮೋದಿಯವರಿಗೆ ಪಾಕಿಸ್ತಾನದ ಪ್ರಧಾನಿ ಇಮ್ರಾನ್ ಖಾನ್ ಅವರಿಗೆ ಜೊತೆ ಒಂದು ರೀತಿ ಮ್ಯಾಚ್ ಫಿಕ್ಸಿಂಗ್ ಆಗಿದೆ ಅನ್ನುವಂಥ ಹಗುರವಾದ ಮಾತನ್ನ ಹೇಳಿದ್ದಾರೆ. ಇನ್ನು ಕೆಲವರು ಹೇಳ್ತಾರೆ, ಆ ಸರ್ಜಿಕಲ್ ಸ್ಟ್ರೈಕ್ ಆದಾಗ ಎಷ್ಟು ಜನ ಸತ್ರು ಅನ್ನೋ ಲೆಕ್ಕ ಕೊಡಿ ಅಂತ ಕಾಂಗ್ರೆಸ್ಸಿನ ಮುಖಂಡರು ಕೇಳ್ತಾ ಇದ್ದಾರೆ. ಅದಕ್ಕೆ ನಾನು ಪ್ರಧಾನಿಯವರಿಗೂ ಸಲಹೆ ಮಾಡ್ತೇನೆ, ಕಾಂಗ್ರೆಸ್ ಮುಖಂಡರು ಯಾರ್ಯಾರು ಈ ಸತ್ತವರ ಲೆಕ್ಕ ಕೇಳ್ತಾ ಇದ್ದಾರೆ ಅವರನ್ನ ಮುಂದಿನ ಸರ್ಜಿಕಲ್ ಸ್ಟ್ರೈಕ್ ಸಂದರ್ಭದಲ್ಲಿ ವಿಮಾನದಲ್ಲಿ ಅವ್ರನ್ನ ಕರ್ಕೊಂಡು ಹೋಗೋಣ. ಅಲ್ಲಿ ಬಾಂಬ್ ಹಾಕಿದ ಮೇಲೆ ಪ್ಯಾರಾಚೂಟ್ ಅಲ್ಲಿ ಅವ್ರನ್ನ ಕೆಳಗಡೆ ಇಳಿಸೋಣ, ಸತ್ತವರ ಲೆಕ್ಕ ಹಾಕೊಂಡು ಅವ್ರು ಬರಲಿ, ಅದಕ್ಕೆ ವ್ಯವಸ್ಥೆಯನ್ನ ಮಾಡೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಿಮ್ಮ ಯೋಗ್ಯತೆಗೆ ಸ್ವತಂತ್ರ ಭಾರತ ಇತಿಹಾಸದಲ್ಲಿ ಈ ಪಾಕಿಸ್ತಾನಕ್ಕೆ ಪಾಠ ಕಲಿಸುವಂತ ಕೆಲಸ ಮಾಡುವಂತ ಯೋಗ್ಯತೆ ನಿಮ್ಗಿರ್ಲಿಲ್ಲ.